ಇವತ್ತು ನಾನು ಹೇಳೋಂಥ ಫುಡ್ ಐಟಮ್ನ ನೀವು ಜಾಸ್ತಿ ತಿಂದರೆ ಕೂಡ ದಪ್ಪ ಆಗೋ ಚಾನ್ಸ್ ತುಂಬಾ ಕಮ್ಮಿ ಇದೆ ಅಂತ ಐದು ಪದಾರ್ಥನ ಇವತ್ತು ನಾನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅಕಸ್ಮಾತ್ ಏನಾದ್ರು ನಿಮ್ಮ ಗೋಲ್ fat loss ಆಗಿತ್ತು, ಇಲ್ಲಾಂದರೆ fat loss ಮಾಡ್ಕೊಳ್ಳೋಣ ಅಂತ ತುಂಬಾ ಕಷ್ಟಪಡ್ತಿದ್ದೀರಾ, ಏನೇ ಟ್ರೈ ಮಾಡಿದ್ರು ಆಗ್ತಿಲ್ಲ ಅಂತಂದರೆ ಈ ಐದು ಪದಾರ್ಥಗಳನ್ನ ನೀವು ನಿಮ್ಮ ಡಯಟ್ ಒಳಗಡೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಇಲ್ಲಾಂದರೆ ರೀಪ್ಲೇಸ್ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ fat loss ಗೋಲ್ನ ಅಚೀವ್ ಮಾಡ್ಬೋದು ಅಂತ ಐದು ಪದಾರ್ಥಗಳ ಬಗ್ಗೆ ಇವತ್ತು ನಾನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. Okay, so let me get this thing straight. So ಈ ಐದು ಪದಾರ್ಥನ ಜಸ್ಟ್ ಇದೇ ಐದನ್ನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ ತಕ್ಷಣ fat loss ಆಗೋದಿಲ್ಲ. ಏನಕ್ಕೆ ಅಂತಂದರೆ ಈ ಐದು ಪದಾರ್ಥ ನಿಮ್ಮ ಕ್ರೇವಿಂಗ್ಸ್ನ ಕಮ್ಮಿ ಮಾಡುತ್ತೆ. ಸೊ ಕ್ರೇವಿಂಗ್ಸ್ ಕಮ್ಮಿ ಆಯಿತು ಅಂತಂದರೆ ಹಾರ್ಮೋನಲ್ ಬ್ಯಾಲೆನ್ಸ್ ಬರುತ್ತೆ. ಅದಾದಮೇಲೆ fat loss ಆಗಬೇಕಾಗಿರೋ ಜಾಗದೊಳಗಡೆ fat loss ಆಗುತ್ತೆ. ಸೊ ನೀವೇನಾದ್ರು ಸ್ವೀಟ್ ತಿನ್ನಬೇಕು ಇಲ್ಲ ಅಂತಂದರೆ ಚಿಪ್ಸ್ ತಿನ್ನಬೇಕು ಅಂತಂದ್ಬಿಟ್ಟು ತುಂಬಾ ಕ್ರೇವಿಂಗ್ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀರಾ ಅಂತಂದರೆ ತುಂಬಾ ಆ್ಯಕ್ಚುಲ್ ಆಗಿ ಸೋಡಿಯಂ ಡ್ರಾಪ್ ಆಗೋದಾಗಿರ್ಬೋದು, ಇಲ್ಲಾಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಿರೋ ಕಾರಣದಿಂದ fat loss ಕೂಡ ಕಾಣಿಸ್ತಿರಲ್ಲ. ಸೊ ಅದಕ್ಕೋಸ್ಕರ ಈ ಐದು ಪದಾರ್ಥನ ಆ್ಯಕ್ಚುಲ್ ಆಗಿ ಒಂಥರ ಜಂಕ್ ಥರನ ಕೂಡ ಟ್ರೀಟ್ ಮಾಡ್ಬೋದು, ಕ್ರೇವಿಂಗ್ಸ್ನ ಕಮ್ಮಿ ಮಾಡೋಕ್ಕೆ ಕೂಡ ಟ್ರೀಟ್ ಮಾಡ್ಬೋದು. ಇದನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ಪ್ರಾಪರ್ ಆಗಿ ನೀವು ಫ್ಯಾಟ್ ಲಾಸ್ನ ಅಚೀವ್ ಮಾಡ್ಬೋದು. ಮೊದಲನೇದು ಲಿಸ್ಟ್ ಒಳಗಡೆ ಏನು ಅಂತಂದ್ರೆ ಪಾಪ್ಕಾರ್ನ್. ನನಗೆ ಗೊತ್ತು ಎಷ್ಟೋ ಜನ ಮೂವಿಗೆ ಹೋಗ್ತೀವಲ್ಲ ಎಲ್ಲ ತಿಂತೀರಿ, ಬಟ್ ಹಂಗಿದ್ರು fat loss ಆಗೋದಿಲ್ಲ. ಏನಕ್ಕೆ ಅಂತಂದ್ರೆ ಆಕ್ಚುಲ್ ಆಗಿ ನಾನು ಹೇಳ್ತಿರೋದು ಹೆಲ್ದಿಯರ್ ವರ್ಷನ್ ಆಫ್ ಪಾಪ್ಕಾರ್ನ್. ನೀವು ಪಾಪ್ಕಾರ್ನ್ ಆಕ್ಚುಲ್ ಆಗಿ ಫ್ಯಾಟ್ ಇಲ್ಲದೆ ಕೂಡ ರೆಡಿ ಮಾಡ್ಬೋದು. ಎಷ್ಟೊಂದು ಆಲ್ಟರ್ನೇಟಿವ್ಸ್ ಇದೆ. ಒಂದು ಫ್ಯಾಟ್ ಇಲ್ಲದೆ ಇರೋ ಮೀಡಿಯಂ ಒಳಗಡೆ ಪಾಪ್ಕಾರ್ನ್ ಹೇಗೆ ಮಾಡ್ಬೋದು, ಮೈಕ್ರೋವೇವ್ ಒಳಗಡೆ ಇಲ್ಲಾಂದರೆ ಪ್ರೆಷರ್ ಕುಕ್ಕರಲ್ಲಿ ಕೂಡ ಮಾಡ್ಬೋದು. ಅದೆಲ್ಲ ವೀಡಿಯೋ ಸಿಗುತ್ತೆ ನಿಮಗೆ. Don't forget go and check it out. So popcorn ಒಳಗಡೆ hundred grams of corn kernels ಒಳಗಡೆ ನಿಮಗೆ ಹಂಡ್ರೆಡ್ ಕ್ಯಾಲರಿ ಸಿಗ್ತಿರುತ್ತೆ. ಎಷ್ಟು ಅಮೇಸಿಂಗ್ ಅಲ್ಲ! ಹಂಡ್ರೆಡ್ ಗ್ರಾಮ್ಸ್ ಒಳಗಡೆ ಎಷ್ಟೊಂದು ಪಾಪ್ಕಾರ್ನ್ ಆಗುತ್ತೆ. ಆ್ಯಕ್ಚುಲಾಗಿ ಒಂದು ಫ್ಯಾಮಿಲಿ ಸ್ನ್ಯಾಕ್ ಟೈಮ್ ಅಂದರೆ ಆ್ಯಕ್ಚುಲಾಗಿ ಮೀನ್ ನೀವೇನಾದ್ರು ಮೂವಿ ನೋಡ್ತೀರಾ ಅಂತಂದರೆ ಆ ಮೂವಿ ಟೈಮ್ ಒಳಗಡೆ ನಾಲ್ಕಿಂದ ಐದು ಜನ ಆರಾಮಾಗಿ ತಿನ್ನೋ ಅಷ್ಟು ಪಾಪ್ಕಾರ್ನ್ ರೆಡಿ ಆಗುತ್ತೆ ಹಂಡ್ರೆಡ್ ಗ್ರಾಮ್ಸ್ ಆಫ್ ಕಾರ್ನ್ ಕರ್ನಲ್ಸಿಂದ. ಹಂಡ್ರೆಡ್ ಕ್ಯಾಲರೀಸ್ ಎಲ್ಲ ಡಿವೈಡ್ ಮಾಡಿಕೊಂಡು ನೀವು ದಿನಕ್ಕೆ ಎರಡು ಸತಿ ತಿಂದ್ರು ಸ್ನ್ಯಾಕ್ಸ್ ಆಗಿರ್ಬೋದು ಸಂಜೆ, ಇಲ್ಲಾಂದರೆ ಮಿಡ್ ಡೇ ಸ್ನ್ಯಾಕ್ ಆಗಿದ್ರು ಕೂಡ this is an amazing alternative. So low in carbs, ಅದಾದಮೇಲೆ ಫೈಬರ್ ಕಂಟೆಂಟ್ ಕೂಡ ಚೆನ್ನಾಗಿದೆ. ಅದ್ರ ಜೊತೆ ಒಂದು ಸ್ವಲ್ಪ ಸ್ಟಮಕ್ ಫಿಲ್ಲಿಂಗ್ ಆಗೋ ಕಾರಣದಿಂದ ಆಮೇಲೆ ನಿಮ್ಮ ಮೈಂಡ್ಗೆ ಒಂದು ಸ್ವಲ್ಪ ಏನೋ ಜಂಕ್ ತಿಂದೆ ಅಂತ ಕೂಡ ಟ್ರಿಗರ್ ಮಾಡೋದ್ರಿಂದ it helps in the fat loss as. ಎರಡನೇ ಪದಾರ್ಥ ಯಾವುದು ಅಂತಂದರೆ ಜುಕೀನಿ ಇಲ್ಲಾಂದರೆ ಕಾಶೆಟ್ಸ್ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಎಷ್ಟೊಂದು ಜನ ನೋಡಿರಬಹುದು, ಸೌತೆಕಾಯಿ ಥರನೇ ಕಾಣಿಸ್ತಿರುತ್ತೆ, ಬಟ್ ಸೌತೆಕಾಯಿ ಅಲ್ಲ. ಸೌತೆಕಾಯಿ ಅಷ್ಟೇ ಉದ್ದ ಇರುತ್ತೆ, ಗ್ರೀನ್ ಇರುತ್ತೆ, ಎಲ್ಲೋ ಇರುತ್ತೆ, ಒಂದಷ್ಟು I am not sure about the red, but don't know, but yeah, so hundred grams of zucchini ಒಳಗಡೆ ನಿಮಗೆ ಕ್ಲೋಸ್ ಟು ಸೆವೆಂಟೀನ್ ಕ್ಯಾಲರಿ ಸಿಗ್ತಿರುತ್ತೆ. ಸೆವೆಂಟೀನ್ ಸೆವೆಂಟೀನ್ ಅಷ್ಟೇನೇ. ಸೊ ಈ ಜುಕೀನಿ ಒಳಗಡೆ ನೀವು ನಿಮ್ಮ ಚಿಪ್ಸ್ ಮಾಡ್ಕೊಬಹುದು, ಬೇಕ್ ಮಾಡಿ ಚಿಪ್ಸ್ ಮಾಡ್ಕೊಬೋದು, ಸಕ್ಕದಾಗಿರೋ ಟೇಸ್ಟಿ ಚಿಪ್ಸ್ ಸಿಗುತ್ತೆ. ಇಲ್ಲ ಅಂತಂದರೆ ನಿಮ್ಗೆ ಏನಾದ್ರು ನೂಡಲ್ಸ್ ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂದರೆ ನೂಡಲ್ ಮೇಕರ್ ಯೂಸ್ ಮಾಡಿ ಈ ಜುಕಿನಿನ ಇಟ್ಕೊಂಡು ನೀವು ನೂಡಲ್ಸ್ ಮಾಡಿ ನಿಮ್ಮ ಪ್ರಾಪರ್ ಮ್ಯಾಗಿ ಮಸಾಲ ಏನಿದೆ ಅದನ್ನು ಕೂಡ ಆ್ಯಡ್ ಮಾಡಿ ಸಕ್ಕದಾಗಿರೋ ಒಂದು ಲೋ ಕ್ಯಾಲರಿ ಲೋ ಕಾರ್ಬ್ ಜುಕಿನಿನ ನೀವು ಆರಾಮಾಗಿ ಕನ್ಸ್ಯೂಮ್ ಮಾಡ್ಬೋದು. ಎಸ್ಪೆಷಲಿ ನಿಮ್ಮ ಚಿಪ್ಸ್ ಆಗಿರ್ಬೋದು, ಇಲ್ಲ ನೂಡಲ್ಸ್ ತಿನ್ಬೇಕು ಅನ್ನಿಸ್ತಿತ್ತು ಅಂತಂದರೆ this is an amazing healthy alternative. ಯೋಚನೆ ಮಾಡಿ ನೋಡಿ, ಹಂಡ್ರೆಡ್ ಗ್ರಾಮ್ಸ್ ಆಫ್ ಜುಕೀನಿ ಒಳಗಡೆ ಹಂಡ್ರೆಡ್ ಗ್ರಾಮ್ಸ್ ಒಳಗಡೆ ಆರಾಮಾಗಿ ನೀವು ಒಂದು ಒಂದು ಟೆನ್ ಟು ಫಿಫ್ಟೀನ್ ಚಿಪ್ಸ್ ಆರಾಮಾಗಿ ತಿನ್ಬೋದು, which is properly baked.
ಇಲ್ಲ ಅಂತಂದರೆ ಚೆನ್ನಾಗಿರೋಂಥ ನೂಡಲ್ಸ್ ಕೂಡ ಮಾಡ್ಕೊಬೋದು. ಟೇಸ್ಟಿ ಆ್ಯಂಡ್ ಹೆಲ್ದಿಯರ್ ಆಲ್ಟರ್ನೇಟಿವ್ ಅಲ್ಲ. ಮೂರನೇ ಪದಾರ್ಥ ಯಾವುದು ಅಂತಂದರೆ ಸೂಪ್. ಸೊ ಆಬ್ವಿಯಸ್ಲಿ ಹೋಟೆಲ್ ಇಲ್ಲ ರೆಸ್ಟೋರೆಂಟ್ ಒಳಗಡೆ ಸಿಗ್ತಿರೋಂಥ ಸೂಪ್ ಬಗ್ಗೆ ನಾನು ಮಾತಾಡ್ತಿಲ್ಲ. ಅವ್ರು ಏನೇನು ಆ್ಯಡ್ ಮಾಡ್ತಾರೆ ಅಂತ ನಿಮ್ಗೆ ಐಡಿಯಾ ಕೂಡ ಇರೋದಿಲ್ಲ. ನನ್ನ ಪ್ರಕಾರ ನೀವು ಮನೆಯೊಳಗಡೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕ್ರೇವಿಂಗ್ಸ್ನ ಕೂಡ ಕಟ್ ಮಾಡ್ಬೋದು. ನಿಮಗೆ ಪದೇ ಪದೇ ಹಶುವಾಗ್ತಿದೆ ಅಂತಂದರೆ you prepare the soup in bulk. So ಆದಷ್ಟು ಬಲ್ಕ್ ಒಳಗಡೆ ಪ್ರಿಪೇರ್ ಮಾಡಿ ಅದನ್ನು ಬೇಕಂದರೆ daily one to two time ಇಲ್ಲ ತ್ರೀ ಟೈಮ್ ಕೂಡ ತೊಗೊಂಡ್ರು no problem at all. Soup ಒಳಗಡೆ ನಿಮಗೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ವಾಟರ್ನೇ ಇರುತ್ತೆ. ಅದ್ರ ಜೊತೆ ಒಂದು ಸ್ವಲ್ಪ ನೀವು ಸಾಯ್ ಸಾಸ್ ಆಗಿರ್ಬೋದು, ಇಲ್ಲ ವೆನಿಗರ್ ಆಗಿರ್ಬೋದು, ಸ್ವಲ್ಪ ಸಾಲ್ಟ್ ಆಗಿರ್ಬೋದು, ಲೈಟಾಗಿ ಒಂದು ಸ್ವಲ್ಪ ಎಮ್ ಎಸ್ ಜಿ ಕೂಡ ಆ್ಯಡ್ ಮಾಡಿರ್ಬೋದು. ಅದ್ರ ಜೊತೆ ಮೇಯ್ನಾಗಿ ಏನು ಬರುತ್ತೆ ಅಂತಂದರೆ ವೆಜಿಟೇಬಲ್ಸ್ ಮತ್ತು ಒಂದು source of protein. Protein actual ಆಗಿ ಟೆಂಪ ಆಗಿರ್ಬೋದು, ಪನ್ನೀರ್ ಆಗಿರ್ಬೋದು, ಒಂದು ಜನ ಲೀನ್ ಅಂತ ಅಂದ್ಬಿಟ್ಟು ಚಿಕನ್ ಕೂಡ ಆ್ಯಡ್ ಮಾಡ್ಕೊತಾರೆ. That is left to you. ನೀವು ಪ್ರೋಟೀನ್ ಆ್ಯಡ್ ಮಾಡ್ತಿರೋ ಇಲ್ಲೋ ಅಂತ ಅಂದ್ಬಿಟ್ಟು ನಿಮಗೆ ಬಿಟ್ಟಿರುತ್ತೆ. ಬಟ್ ವೆಜಿಟೇಬಲ್ಸ್ನ ಪ್ರಾಪರ್ ಆಗಿ ನಿಮಗೆ ನಿಮ್ಮ ಯಾವ ಸೀಸನಲ್ಲಿ ವೆಜಿಟೇಬಲ್ ಸಿಗ್ತಿದೆ, ಇಲ್ಲಾಂದರೆ ನಿಮಗೆ ಯಾವುದು ಪ್ರಕಾರ ಓಕೆ ನಾನು ಬರೀ ಕ್ಯಾರೆಟ್ ಮಾತ್ರ ತಿಂತೀನಿ, ಇಲ್ಲಾಂದರೆ ಎಲೆಕೋಸ್ ಮಾತ್ರನೇ ತಿಂತೀನಿ ಅಂದರೆ ಆ ಪರ್ಟಿಕ್ಯುಲರ್ ವೆಜಿಟೇಬಲ್ಸ್ನ ಆ್ಯಡ್ ಮಾಡಿ ಸೂಪ್ ಮಾಡಿ ಒಂದು ಬ್ಯಾಚ್ ಒಳಗಡೆ ಇಟ್ಕೊಂಡು ಡೈಲಿ ಒನ್ ಟೂ ಟೈಮ್ ಕುಡಿಯೋದ್ರಿಂದ ನಿಮ್ಮ ಹಂಗರ್ ಕೂಡ ಕಿಲ್ ಆಗುತ್ತೆ. ಅದ್ರ ಜೊತೆ ಹೆಲ್ದಿ ಬೆನಿಫಿಟ್ಸ್ ಕೂಡ ಸಿಗ್ತಿರುತ್ತೆ. ಅದಾದಮೇಲೆ ವಾಟರ್ ಕಂಟೆಂಟ್ ಕೂಡ ನಿಮ್ಮ ಬಾಡಿಗೆ ಆ್ಯಡ್ ಆಗ್ತಿರೋದ್ರಿಂದ ತುಂಬಾನೇ ಅಮೇಸಿಂಗ್ ಬೆನಿಫಿಟ್ಸ್ ಇರುತ್ತೆ. So before get to the next point, ಅಕಸ್ಮಾತ್ ಆಗಿ ಇಲ್ಲಿವರೆಗೂ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿತ್ತು ಅಂತಂದರೆ don't forget to subscribe to our channel. Subscribe ಮಾಡ್ಕೊಳ್ಳೋದ್ರಿಂದ ನಿಮಗೆ ಇನ್ನೂ ಚೆನ್ನಾಗಿರೋಂಥ ವೀಡಿಯೋಸ್ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಅದರ ಜೊತೆ ನಮಗೆ ಕೂಡ ಒಂದಷ್ಟು ಇನ್ಸ್ಪಿರೇಷನ್ ಕೂಡ ಸಿಗುತ್ತೆ. ನಾಲ್ಕನೇ ಪದಾರ್ಥ which is most underrated ಯಾವುದು ಅಂತಂದರೆ ಕಾಲಿಫ್ಲವರ್. ಸೊ ನನಗೊತ್ತು ಕಾಲಿಫ್ಲವರ್ ಗುರು ಹೂಕೋಸ್ ಎಲ್ಲ ಯಾರು ತಿಂತಾರೆ ಅಂತ ಅಂದ್ಬಿಟ್ಟು ನೀವು ಅನ್ಕೊಂತಿರ್ಬೋದು. ಬಟ್ ಹೂಕೋಸ್ದು ಬೆಸ್ಟ್ ಪ್ರಾಪರ್ಟಿ ಏನು ಅಂತಂದರೆ ಆಬ್ವಿಯಸ್ಲಿ ಸ್ಮೆಲ್ ಅಂತೂ ಅಲ್ಲ, ಬಟ್ ಅದಕ್ಕೆ ಯಾವುದೇ ರೀತಿಯಾದ ಫ್ಲೇವರ್ ಆ್ಯಡ್ ಮಾಡಿದ್ರು ಕೂಡ ತಗೊಳ್ಳೋ ಕೆಪಾಸಿಟಿ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವೇನಾದರೂ ಹೂಕೋಸಿಂದ ಯೂಶಲ್ ಆಗಿ ಕೀಟೋ ಮಾಡ್ತಿರೋರ್ಗೆ ಒಂದು ಐಡಿಯಾ ಇರುತ್ತೆ, ಕಾಲಿಫ್ಲವರ್ ರೈಸ್ ಮಾಡ್ಕೊಂಡು ಅದರೊಳಗಡೆ ಲೆಮನ್ ರೈಸ್ ಆಗಿರ್ಬೋದು, ಇಲ್ಲಾಂದರೆ ಪುಳಿಯೋಗರೆ ಎಲ್ಲ ಮಾಡ್ಕೊಂಡು ತಿಂತಾರೆ. ಇಲ್ಲ ಅಂತಂದರೆ ಬಫೆಲೋ ವಿಂಗ್ಸ್ ಥರನೇ ವೆಜ್ ಬಫೆಲೋ ವಿಂಗ್ಸ್ ಅಂದರೆ ಕಾಲಿಫ್ಲವರಿಂದನೇ ಮಾಡೋದು, ಓಕೆನಾ. So that is like spicy tasty evening snack ಆಗಿರ್ಬೋದು, ಇಲ್ಲಾಂದರೆ ನಿಮ್ಮ ಮಿಡ್ ಡೇ ಸ್ನ್ಯಾಕ್ ಕೂಡ ಆಗಿರ್ಬೋದು. ಇಲ್ಲ ಅಂತಂದರೆ ಒಂದಷ್ಟು ಜನ ಪ್ರಾಪರ್ ಆಗಿ ನೆಕ್ಸ್ಟ್ ಲೆವೆಲ್ ತೊಗೊಂಡೋಗಿ ಕಾಲಿಫ್ಲವರ್ ಸ್ಟೇಕ್ಸ್ ಮಾಡ್ತಾರೆ. ಅಂದರೆ ಪ್ರಾಪರ್ ಆಗಿ ಒಂದು ಚಿಕನ್ ಇಲ್ಲ ಪನ್ನೀರ್ ಪೀಸ್ ಥರನೇ ಕಟ್ ಮಾಡಿ ಅದಕ್ಕೆಲ್ಲ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿ ಪ್ರಾಪರಾಗಿ ರೋಸ್ಟ್ ಮಾಡಿ ನಿಜವಾಗ್ಲೂ ಸೂಪರ್ ಆಗಿರೋ ಟೇಸ್ಟಿ ಸ್ಟೇಕ್ ಮಾಡ್ಕೊತಾರೆ. ಬೆಸ್ಟ್ ಪಾರ್ಟ್ ಏನು ಅಂತಂದರೆ ಕಾಲಿಫ್ಲವರ್ದು ಹಂಡ್ರೆಡ್ ಗ್ರಾಮ್ಸ್ ಆಫ್ ಕಾಲಿಫ್ಲವರ್ಗೆ ನಿಮಗೆ ಅರೌಂಡ್ ಟ್ವೆಂಟಿ ಫೈವ್ ಕ್ಯಾಲರಿ ಸಿಗ್ತಿರುತ್ತೆ. ನಾನು ಟ್ವೆಂಟಿ ಫೈವ್ ಕ್ಯಾಲರೀಸ್ ಬಿಟ್ಟು ಕೂಡ ಹೆಲ್ತ್ ಬೆನಿಫಿಟ್ಸ್ ನೋಡಿದ್ರೆ ಅದರೊಳಗಡೆ ಫೈಬರ್ ಕಂಟೆಂಟ್ ಸೂಪರ್ ಆಗಿದೆ. Four grams of carbs with two grams of protein, super ಅಲ್ಲ. ಹಂಡ್ರೆಡ್ ಗ್ರಾಮ್ಸ್ ಆಫ್ ಕಾಲಿಫ್ಲವರ್ ನೀವು ತೊಗೊತಿದ್ದೀರ ಅಂದರೆ ಡೈಲಿ ನೀವು two hundred grams of cauliflower hundred grams ಎರಡು ಸ್ಟೇಕ್ ಮಾಡಿ ತೊಗೊತಿದ್ದೀರಾ ಅಂದರೆ ಬಫೆಲೋ ವಿಂಗ್ಸ್ ಮಾಡಿ ಕೂಡ ಕನ್ಸ್ಯೂಮ್ ಮಾಡ್ತಿದ್ದೀರಾ ಅಂತಂದರೆ ಫಿಫ್ಟಿ ಕ್ಯಾಲರೀಸ್ ಅಷ್ಟೇನೇ. Like excluding all the like Indian spices ಎಲ್ಲ ಯೂಸ್ ಮಾಡ್ತಿರೋದನ್ನ ಬಿಟ್ಟು ನೋಡಿದ್ರೆ ನೀವು ಫಿಫ್ಟಿ ಕ್ಯಾಲರೀಸ್ ಅಷ್ಟೇನೆ. ಅಮೇಝಿಂಗ್ ಅಲ್ಲ. So don't forget to use this amazing one. Cauliflower ಬಗ್ಗೆ ಒಂದು ಪ್ರಾಪರ್ ಆಗಿ ನಾವು ಕೂಡ ನೋಡಿ ರೆಸಿಪಿ ಮಾಡಿದ್ದೀವಿ, ಅದನ್ನು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೂಡ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. In case if you want check that out you can go and check it out. ಐದನೇ ಪದಾರ್ಥ ಯಾವುದು ಮತ್ತು ಮೋಸ್ಟ್ ರಾಂಗ್ಲಿ ಯೂಸ್ಡ್ ಪದಾರ್ಥ ಯಾವುದು ಅಂತಂದರೆ ಮೊಟ್ಟೆ. ಸೊ ನನಗೆ ಗೊತ್ತು ನೀವು ಮೊಟ್ಟೆ ಅಂತಂದರೆ ಎಲ್ಲ ತಿಂತೀವಲ್ಲ, ಬಾಯ್ಲ್ಡ್ ಎಗ್ ತಿಂತೀವಿ, ಆಮ್ಲೆಟ್ ಮಾಡ್ಕೊಂಡು ತಿಂತೀವಿ, ಇಲ್ಲ ಅಂತಂದರೆ ಲೈಕ್ ಹಾ ಸನ್ನಿ ಸೈಡ್ ಅಪ್ ಮಾಡ್ಕೊಂಡು ತಿಂತೀವಿ, ರೋಸ್ಟೆಡ್ ಎಗ್ಸ್ ಎಲ್ಲ ತಿಂತೀವಿ ಅಂತಂದರೆ ನಾನು ಇವತ್ತು ಮಾತಾಡ್ತಿರೋದು ಜಸ್ಟ್ ಬಾಯ್ಲ್ಡ್ ಎಗ್ ಅಷ್ಟೇ. ಸೊ ನಾನು ನೀವು ರೋಸ್ಟೆಡ್ ಮಾಡ್ತಿದ್ದೀರಾ, ಬಾಯ್ಲ್ಡ್ ಎಗ್ ಮಾಡಿಬಿಟ್ಟು ಸಾಂಬಾರಲ್ಲಿ ಹಾಕೊತಿದ್ದೀರಾ, It doesn't really matter to me. So boiled ಎಗ್ನ as a whole boiled egg ನೀವೇನಾದ್ರು ಕನ್ಸ್ಯೂಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತಿದ್ದೀರಾ ಅಂತಂದರೆ ನೀವೇ ಯೋಚನೆ ಮಾಡಿ ನೋಡಿ, ಆಮ್ಲೆಟ್ ಬೇಕಂದರೆ ನೀವು ಎರಡೆರಡು ಮೊಟ್ಟೆದು ಮೂರು ಬೇಕಂದ್ರೂ ತಿಂದ್ಬಿಡ್ಬೋದು. ಬಟ್ ಆರು ಮೊಟ್ಟೆ ಜಸ್ಟ್ ಬಾಯ್ಲ್ಡ್ ಎಗ್ಸ್ನ ನೀವು ತಿನ್ನೋಕ್ಕಾಗುತ್ತಾ? ಒಂದು ಸ್ವಲ್ಪ ಏನೋ ಬೇಡ ಗುರು ಅಂತ ಅಂದ್ಬಿಟ್ಟು ಅನ್ಸೋ ಸ್ಟಾರ್ಟ್ ಆಗಿದೆ. That is what you need to do. So boiled ಎಗ್ನ ನೀವು ಎಷ್ಟು ಕನ್ಸ್ಯೂಮ್ ಮಾಡೋಕ್ಕಾಗುತ್ತೆ ಅಷ್ಟು ಕನ್ಸ್ಯೂಮ್ ಮಾಡೋದ್ರಿಂದ ಒಂದೇನು ಅಂತಂದರೆ ಸ್ಪೈಸಸ್ ಎಲ್ಲನೂ ಡ್ರಾಪ್ ಆಗೋ ಕಾರಣದಿಂದ ನಿಮ್ಮ ಗಟ್ ಹೆಲ್ತ್ ಏನಿದೆ ಅದು ತುಂಬಾ ಚೆನ್ನಾಗಾಗುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಫುಲ್ನೆಸ್ ಏನಿದೆ ಅಲ್ಲ, ಹೊಟ್ಟೆ ತುಂಬ ಫೀಲಿಂಗ್ ಏನಿದೆ ಅದು ಬೇಗ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ ಜಸ್ಟ್ ಬಾಯ್ಲ್ಡ್ ಎಗ್ನ ಕನ್ಸ್ಯೂಮ್ ಮಾಡೋದ್ರಿಂದ. ಅದರ ಜೊತೆ one of the best benefit ಏನು ಅಂತಂದರೆ ಥರ್ಮಿಕ್ ಎಫೆಕ್ಟ್ ಆಫ್ ಫುಡ್ ಇನ್ನೂ ಜಾಸ್ತಿ ಆಗೋ ಕಾರಣದಿಂದ, ಪ್ರೋಟೀನ್ ವ್ಯಾಲ್ಯೂ ಏನಿದೆ ಜಾಸ್ತಿ ಓವರ್ ಕುಕ್ ಮಾಡದೇ ಇರೋ ಕಾರಣದಿಂದ ಥರ್ಮಿಕ್ ಎಫೆಕ್ಟ್ ಆಫ್ ಫುಡ್ ಜಾಸ್ತಿ ಆಗಿ ನಿಮ್ಮ ಬಾಡಿ ಒಳಗಡೆ ಇನ್ನೂ ಜಾಸ್ತಿ ಕ್ಯಾಲರೀಸ್ನ ಬರ್ನ್ ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಅಕಸ್ಮಾತಾಗಿ ಏನಾದ್ರು ನೀವು ಮೊಟ್ಟೆ ಕನ್ಸ್ಯೂಮ್ ಮಾಡ್ತಿದ್ದೀರಾ, ಸೊ ಮೊಟ್ಟೆ ಕನ್ಸ್ಯೂಮ್ ಮಾಡೋ ಜಾಗದೊಳಗಡೆ ನೀವು ಆಮ್ಲೆಟ್ ಮಾಡ್ಕೊಂಡು ಡೈಲಿ ಕನ್ಸ್ಯೂಮ್ ಮಾಡ್ತಿರಲ್ಲ, ಸ್ಕ್ರಾಂಬಲ್ಡ್ ಎಗ್ ಮಾಡಿಬಿಟ್ಟು ಚೆನ್ನಾಗಿ ಹುರಿದೆಲ್ಲ ತಿಂತಿದ್ದೀರಾ ಅಂತಂದರೆ then switch that to boiled egg. Boiled egg ಮಾತ್ರನೇ ಕನ್ಸ್ಯೂಮ್ ಮಾಡೋದ್ರಿಂದ it makes amazing difference. ನಿಮ್ಗೆ ಏನಾದ್ರು ಹೊಟ್ಟೆ ಒಳಗಡೆ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗ್ತಿತ್ತು, ಗ್ಯಾಸ್ ಆಗ್ತಿತ್ತು, ಬ್ಲೋಟಿಂಗ್ ಆಗ್ತಿತ್ತು ಅಂದರೆ switch to boiled eggs, you'll see amazing change. So ನೋಡಿದ್ರಲ್ಲ, ಈ ಐದು ಪದಾರ್ಥನ ನೀವು ನಿಮ್ಮ ಡಯಟ್ ಒಳಗಡೆ ಒಂದು ರೀಪ್ಲೇಸ್ ಮಾಡ್ಕೊಳ್ಳಿ. ಯಾವುದೋ ಒಂದು ಅನ್ಹೆಲ್ದಿಯರ್ ಸ್ನ್ಯಾಕ್ ಆಪ್ಷನ್ಸ್ನ ಕನ್ಸ್ಯೂಮ್ ಮಾಡ್ತಿದ್ದೀರಾ, ಪೀನಟ್ ಬಟರ್ ಸ್ಯಾಂಡ್ವಿಚ್ ಆಗಿರ್ಬೋದು, ಇಲ್ಲ ಅಂತಂದರೆ ಆ್ಯಕ್ಚುಲ್ ಆಗಿ ಚಿಪ್ಸ್ ಕನ್ಸ್ಯೂಮ್ ಮಾಡ್ತೀರಾ, ಇಲ್ಲ ಬಿಸ್ಕೆಟ್ಸ್ ಕನ್ಸ್ಯೂಮ್ ಮಾಡ್ತೀರಾ, ಅದ್ರ ಬದಲು ಹೆಲ್ದಿ ವರ್ಷನ್ಸ್ ಆಫ್ ಪಾಪ್ಕಾರ್ನ್ ಆಗಿರ್ಬೋದು, ಜುಕಿನಿ ಚಿಪ್ಸ್ ಆಗಿರ್ಬೋದು, ಇಲ್ಲಾಂದರೆ ಕಾಲಿಫ್ಲವರ್ ಬಫೆಲೋ ವಿಂಗ್ಸ್ ಏನು ಮಾಡ್ಕೊತಿದ್ದೀರಾ, ಈ ರೀತಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ನಿಮ್ಗೊಂದು ಹೆಲ್ದಿಯರ್ ಆಲ್ಟರ್ನೇಟಿವ್ ಸಿಗುತ್ತೆ, ರೀಪ್ಲೇಸ್ ಮಾಡ್ಕೊಬೋದು. ಇಲ್ಲ ಅಂತಂದರೆ ನಿಮ್ಮ ಡಯಟ್ ಒಳಗಡೆ ಇದು ಯಾವುದು ಇಲ್ವೇ ಇಲ್ಲ ಅಂತಂದರೆ ಅದನ್ನು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ತಪ್ಪು ಕೂಡ ಆಗ್ತಿರಲ್ಲ. ಏನಕ್ಕೆ ತುಂಬಾ ಲೋ ಕ್ಯಾಲರಿ ಕೂಡ ಇದೆ, ಅದರ ಜೊತೆ ಒಂದಷ್ಟು ಹೆಲ್ದಿಯರ್ ಬೆನಿಫಿಟ್ಸ್ ಕೂಡ ಸಿಗ್ತಿರೋದ್ರಿಂದ ಫೈಬರ್ ಕಂಟೆಂಟ್ ಸಿಗ್ತಿರುತ್ತೆ ಬಾಡಿಗೆ, ಲೋ ಕಾರ್ಬ್ ಮತ್ತು ಡೀಸೆಂಟ್ ಅಮೌಂಟ್ ಆಫ್ ಪ್ರೋಟೀನ್ ಸಿಗ್ತಿರೋದ್ರಿಂದ ಅಮೇಸಿಂಗ್ ಬೆನಿಫಿಟ್ಸ್ ಕೂಡ ಸಿಗುತ್ತೆ. fat loss ಗೋಲ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೀನಿ. And in case if you are looking for something diet plan, free diet ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತಂದರೆ don't forget to check it out here. So ಇಲ್ಲಿ ಮೇಲೆ ಲಿಂಕ್ ಮಾಡಿರ್ತೀನಿ. ಅಕಸ್ಮಾತಾಗಿ ಏನಾದ್ರು ನಿಮಗೆ ಸ್ಪೆಸಿಫಿಕ್ ಆಗಿ ಹೇರ್ ರಿಲೇಟೆಡ್ ಎಲ್ಲ ಇಶ್ಯೂ ಇದೆ, ಇಚ್ಚಿಂಗ್ ಆಗ್ತಿದೆ, ಡ್ಯಾಂಡ್ರಫ್ ಇದೆ, ಹೇರ್ ಫಾಲ್ ತುಂಬಾ ಜಾಸ್ತಿ ಆಗ್ತಿತ್ತು ಅಂತಂದರೆ ಅದಕ್ಕೆ ಇಲ್ಲ ಹಾಕಿರ್ತೀನಿ video. Until my next video, this Fit Kannadiga Raghu signing off. Take care, love you all, peace out, bye.